PCH ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ, ಶ್ರೀಯುತ ಮುನಿರಾಜು SV SLV ಸಮಾಜ ಸೇವಕರು ಹಾಗೂ ದಲಿತ ಮುಖಂಡರು ಇವರಿಗೆ ನಮ್ಮ ಈ ಒಂದು ಆಟೋ ಸೇನೆಯ
ಏನು ಅಂದರೆ, ಇವತ್ತಿನ ದಿನದಲ್ಲಿ ಈಗಾಗಲೇ ಕಳೆದ ವಾರದಿಂದ ಒಂದು ತಿಂಗಳಿಂದ ಆಟೋ ಡ್ರೈವರ್ಗಳ ಬಗ್ಗೆ ಕೆಲವೊಂದು ಕಂಪ್ಲೇಂಟ್ಗಳು ಸಾರ್ವಜನಿಕವಾಗಿ ದೂಷಣೆ ಆಗೋಂಥದ್ದು ಸುಮಾರು ನಡೀತಿದೆ. ಹಾಗಾಗಿ ನಮ್ಮ ಚಾಲಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು. ಹಾಗೆ ಅವ್ರಿಗೊಂದು ಜಾಗೃತಿ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡಿ ಸಾರ್ವಜನಿಕ ವಲಯದಲ್ಲಿ ನಾವು ಯಾವ ರೀತಿ ಸೇವೆ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಡೋದ್ರ ಮುಖಾಂತರ ಎಲ್ಲ ಭಾಗದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀರಿ ಸರ್. ಸರ್, ಇವತ್ತು ನಮ್ಮ ಯಲಹಂಕ RTOದ ಬ್ರೇಕ್ ಇನ್ಸ್ಪೆಕ್ಟ್ರು ನಮ್ಮ ಶ್ರೀನಿವಾಸ್ ಸರ್ ಅವರು, ಮತ್ತು ಇಲ್ಲಿನ ಸಬ್ ಇನ್ಸ್ಪೆಕ್ಟ್ರು ವೀರಮ್ಮ ಮೇಡಮು, ಹಾಗೆ ಪ್ರಾದೇಶಿಕ ಆರೋಗ್ಯ ಅಧಿಕಾರಿಗಳು, ಹೀಗೆ ಸುಮಾರು ಜನ ಹಿರಿಯ ಸರ್ಕಾರಿ ಅಧಿಕಾರಿಗಳನ್ನ ಕರೆಸಿದ್ರು.
ವೀರಮ್ಮನವರು
ಯಾಕೆಂದರೆ ನಮ್ಮಲ್ಲಿ ಕೆಲವೊಂದು ಮಾಹಿತಿಗಳು ಕಾನೂನಿನ ಕೊರತೆಗಳು ಇರೋದ್ರಿಂದ ಚಾಲಕರಿಗೆ ಈ ಒಂದು ಮಾಹಿತಿಗಳನ್ನ ಅವ್ರಿಗೆ ತಿಳಿಸ್ಕೊಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಒಂದು ಅಭಿಯಾನನ ಮಾಡ್ತಾಯಿದ್ದೀರಿ ಸರ್. ಸರ್, ಯಾಕೆ ಅಂದರೆ ಇವತ್ತು ಜನದಲ್ಲಿ ಆಗಲೇ 100ಗೆ 80% ಜನ ಆಟೋ ಡ್ರೈವರ್ಗಳನ್ನ ದೂಷಣೆ ಮಾಡೋಂಥದ್ದು ಸುಮಾರು ನಡೀತದೆ. ಯಾಕೆಂದರೆ ನಾವು ಸೇವೆ ಕೊಡ್ತಾ ಇರೋಂಥದ್ದು ಸುಮಾರಿದೆ, ಅದು ಯಾವುದು ಕಣ್ಣಿಗೆ ಬರ್ತಾಯಿಲ್ಲ. ಯಾವುದಾನ ಒಂದು ಕೆಟ್ಟ ಘಟನೆ ನಡೆದಾಗ ಇಡೀ ಚಾಲಕರ ವರ್ಗನ ದೂರ ಅಂಥದ್ದು ನಡೀತಾನೆ ಇದೆ. ಹಾಗಾಗಿ ಕೆಲವೊಂದು ಬದಲಾವಣೆಗಳು ನಮ್ಮಿಂದಲೇ ಸ್ಟಾರ್ಟ್ ಆಗಲಿ, ಬದಲಾವಣೆ ನಮ್ಮಿಂದ ಮೊದಲಾಗಲಿ ಅಂತ ಹೇಳ್ಬಿಟ್ಟು ಈ ಬದಲಾವಣೆ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀರಿ ಸರ್.
ಸರ್, ತಮ್ಮ ಹೆಸರು?
ಚೇತನ್ ಅಂತ, ಬೆಂಗಳೂರು ಆಟೋ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ಪರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಆಟೋ ಚಾಲಕ ಮಿತ್ರರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆರಕ್ಷಕ ಠಾಣೆ.
ಆಟೋ ಚಾಲಕರಲ್ಲಿ ಜಾಗೃತಿ ಅನ್ನೋದು ತುಂಬ ಕಡಿಮೆ ಇತ್ತು. ಆಮೇಲೆ ಯೂನಿಫಾರಮ್ ಆಗ್ಬೋದು, ಡಾಕ್ಯುಮೆಂಟ್ಸ್ ಆಗ್ಬೋದು, ಕೆಲವೊಬ್ಬರು ಡ್ರಿಂಕ್ ಆ್ಯಂಡ್ ಡ್ರೈವು, ಇದೆಲ್ಲ ಕೆಲವು ಸಮಸ್ಯೆಗಳಿರೋದ್ರಿಂದ ನಮ್ಮ ರಾಜಾನುಕುಂಟೆ ಘಟಕದಲ್ಲಿ ಸತತವಾಗಿ ನಾವೇ ನೋಡಿ ನಮ್ಮ ಆಟೋ ಚಾಲಕರು ಯಾವ ರೀತಿ ಪ್ರಯಾಣಿಕರಲ್ಲಿ ಮತ್ತು ಆಟೋ ಚಾಲಕರಲ್ಲಿ ಸ್ಪಂದನೆ ಯಾವ ಥರ ಇರಬೇಕು ಅನ್ನೋದು, ಮತ್ತು ಕುಟುಂಬದಲ್ಲಿ ಕೆಲವೊಂದು ಸಮಾಜ ಸೇವೆಗಳದ್ದು ಅಂದರೆ ಸರ್ಕಾರಿ ಸವಲತ್ತುಗಳು ಕಮ್ಮಿ ಇತ್ತು. ಅದಕ್ಕಾಗಿ ನಾವು ಇದೊಂದು ಕಾರ್ಯಕ್ರಮವನ್ನು ನಾವೇ ಖುದ್ದ ನಮ್ಮ ಅಧ್ಯಕ್ಷರಿಗೆ ಹೇಳಿ ನಮ್ಮ ಬೆಂಗಳೂರು ಆಟೋ ಸೇನೆ ಕಡೆಯಿಂದ ನಾವು ರಾಜಾನುಕುಂಟೆ ಘಟಕದಲ್ಲಿ ಮಾಡಿಸ್ತಾ ಇದ್ದೀವಿ.
ಹಾಗಾಗಿ ನಾನು 7 ಇಲಾಖೆಗಳಿಂದ ಕರೆದಿದ್ದೆ. ಒಂದು ಪ್ರಾದೇಶಿಕ ಸಾರಿಗೆ ಇಲಾಖೆ, ಒಂದು ಸಮಾಜ ಕಲ್ಯಾಣ ಇಲಾಖೆ, ಮತ್ತು ಒಂದು ನಮ್ಮ ರಾಜಾನುಕುಂಟೆ ಅಂಚೆ ಇಲಾಖೆ, ಮತ್ತು ನಮ್ಮ ರಾಜಾನುಕುಂಟೆ ಆರಕ್ಷಕ ಪೊಲೀಸ್ ಠಾಣಾ, ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇವರೆಲ್ಲರೂ ಬಂದು ನಮ್ಮ ಆಟೋ ಚಾಲಕರಿಗೆ ಅರಿವು ಮೂಡಿಸುವಂಥ ಕೆಲಸ. ಆಮೇಲೆ ಜನಸ್ಪಂದನೆ, ನಾವು ಅವ್ರಿಗೇನಾದರೂ ನಮ್ಮ ಡೌಟ್ಗಳು ಇರೋದನ್ನು ನಾವು ಕೇಳಬೇಕು ಅಂತೇಳಿ ಬಂದ್ವಿ. ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ಅಧಿಕಾರಿಗಳು ಬಂದಿದ್ದರು. ಆ ಕಾರ್ಯಕ್ರಮಕ್ಕೆ ನಮ್ಮ ಕೆಲವೊಂದು ಡೌಟ್ಗಳಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಡಿಬೇಕು ಅಂತ ಮಾಡಿಸಿದ್ವಿ. ಮುನಿರಾಜು ಅಂತ ರಾಜಾನುಕುಂಟೆ ಘಟಕದ ಉಪಾಧ್ಯಕ್ಷರು, ಬೆಂಗಳೂರು ಆಟೋ ಸೈನ್ಯ.
ಯಾವ ಮಟ್ಟಕ್ಕಿದೆ ನಿಮಗೆ ಗೊತ್ತಿದೆ ಅಲ್ವಾ? ಪ್ರತಿಯೊಂದಕ್ಕೂ ಒಂದು ಸಣ್ಣ ಸಣ್ಣ ಪುಟ್ಟಕ್ಕೆಲ್ಲ ನಿಮಗೆ ದೂರುಗಳನ್ನ ಹಾಕ್ತಾನೆ ಇದ್ದಾರೆ. ಈಗ ಮೊನ್ನೆ ರೀಸೆಂಟ್ ಒಂದು ಇನ್ಸಿಡೆಂಟ್ ನಡೀತು. ಅದು ಯಾವ ಒಂದು ಓಲಾದಲ್ಲಿ ಬುಕ್ ಮಾಡ್ಬಿಟ್ಟು ಏನಾಯ್ತು ಅಂತೇಳಿ ಅದೊಂದು ದೊಡ್ಡ ಇಶ್ಯೂನೇ ಮಾಡ್ಬಿಡ್ತಾರೆ. ಅವೆಲ್ಲ ಆಗ್ತವೆ, ಅದೆಲ್ಲ ಆಗಬಾರ್ದು ಅನ್ನೋದಿದೆ. ಆಮೇಲೆ ನೀವುಗಳು ದಯವಿಟ್ಟು ಯಾರೇ ಇರಲಿ ಸೌಜನ್ಯದಿಂದ ನಡ್ಕೊಳ್ಳಿ. ಯಾಕಂದರೆ ಮೊದಲೇ ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ, ಹೊರಗಡೆ ಜನ ಒಂದು ರೆಸ್ಪೆಕ್ಟ್ ಕೊಡ್ತಾರೆ. ನೀವು ಅದನ್ನ ಉಳಿಸ್ಕೋಬೇಕು. ನೀವು ಆ ಥರ ಏನೋ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇಲ್ಲ ಮಾಡೋಕ್ಕಾಗಲ್ಲ, ಕಾನೂನು ಬಿಟ್ಟು ನಾವು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ
ಒಂದು ಜಾಗೃತಿ, ಒಂದು ವಾಹನ ಚಾಲಕರಿಗೆ ಒಂದು ಯಾವುದು ರಸ್ತೆ ಸುರಕ್ಷತೆ ಬಗ್ಗೆ ಆಗಲಿ, ಪ್ರಯಾಣಿಕರಿಗೆ ಯಾವ ಥರ ಸೌಜನ್ಯದಿಂದ ನಡ್ಕೋಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವರೊಂದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯಿಂದ ಬಂದು ನಮ್ಮ ಸಾಹೇಬರು ಇಲ್ಲದೇ ಇದ್ದರೂ ಸಹ ನಾವು ಬಂದು ಅವರಿಗೆ ಈ ಥರದ್ದು ಈ ಥರ ಎಲ್ಲ ನಡ್ಕೋಬೇಕು, ಆಮೇಲೆ ವಾಹನಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಇಟ್ಕೋಬೇಕು ಎಲ್ಲ ಹೇಳ್ಬಿಟ್ಟು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇನ್ನು ಮುಂದೆ ಈ ಥರ ಕಾರ್ಯಕ್ರಮ ಇನ್ನೂ ನಡೆಸ್ಬೇಕಂತ ಹೇಳ್ಬಿಟ್ಟು ಅವ್ರಿಗೊಂದು ಸಲಹೆಯನ್ನು ಕೊಟ್ಟಿದ್ದೀವಿ. ಇನ್ನು ಮುಂದೆ ಈ ಥರ ಯಾವುದಾದ್ರೂ ಬಂದರೂ ನಾವು ಬಂದು ಅವ್ರಿಗೆ ನಾವು ಸಹಕಾರ ಕೊಡ್ತೀವಿ. ಇಲಾಖೆಯಿಂದ ಅವ್ರದ್ದು ಏನೇ ಸಮಸ್ಯೆ ಇದ್ದರೂ ಬಂದರೆ ನಾವು ಖಂಡಿತವಾಗ್ಲೂ ಅದನ್ನ ಬಗೆಹರಿಸ್ಕೊಡ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ PV, ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಚೇರಿ, ಬೆಂಗಳೂರು, ಯಲಹಂಕ.
ಸಂಬಂಧಪಟ್ಟಿದ್ದು ದಾಖಲಾತಿಗಳು ಏನೇನಪ್ಪ ಅಂದರೆ RC registration certificate, insurance certificate, emission certificate, ಆಮೇಲೆ ಲೈಫ್ ಟೈಮ್ ಟ್ಯಾಕ್ಸ್. ಆಟೋ ರಿಕ್ಷಾಗಾದರೆ ಕಾರುಗಳಿಗಾದರೆ ಲೈಫ್ ಟೈಮ್ ಟ್ಯಾಕ್ಸ್ ಬರ್ತದೆ, ಟೂ ವೀಲರ್ಗಾದರೆ ಬರ್ತದೆ. ಆಮೇಲೆ ಇದೇ ನಿಮ್ಮ ಗೂಡ್ಸ್ ವೆಹಿಕಲ್ ಅಥವಾ ಪ್ಯಾಸೆಂಜರ್ ವೆಹಿಕಲ್ ಬಂದರೆ ಅದು ಕ್ವಾರ್ಟರ್ಲಿ ಟ್ಯಾಕ್ಸ್ ಇರ್ತದೆ ಅಥವಾ ಇಯರ್ಲಿ ಟ್ಯಾಕ್ಸ್ ಕಟ್ಕೋಬೇಕು. ಆಮೇಲೆ ಪರ್ಮಿಟ್, ರಹದಾರಿ ಪಡೆದಿರ್ಬೇಕು. ಈಗ ತಾನೇ ನಮ್ಮ ಮನು ಅವರು ಒಂದು ಹೇಳಿದ್ರು, ಯಾವುದೋ ಒಂದು ಎಲೆಕ್ಟ್ರಿಕ್ ವೆಹಿಕಲ್ಗೆ ಪರ್ಮಿಟ್ ಇಲ್ಲ. ಪರ್ಮಿಟ್ ಅಂದರೆ ರಹದಾರಿ, ಅದು 5 ವರ್ಷಕ್ಕೊಂದ್ಸತಿ ಪಡ್ಕೊಂಡು ಎಲ್ಲ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಅಂದರೆ ಎಲ್ಲ ಮೂಲ ದಾಖಲೆಗಳನ್ನು ಒಂದು ಸೆಟ್ ವಾಹನದಲ್ಲಿ ಇಟ್ಕೊಂಡು ವಾಹನವನ್ನು ಚಲಾಯಿಸಬೇಕು. ಅದರ.